ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ಅತಿಯಾಗಿ ಹೆಚ್ಚಿನ ಜನ ಈಗ ಡಿಪ್ರೆಷನ್ಗೆ, ಆಂಗ್ಸೈಟಿಗೆ, ಸ್ಟ್ರೆಸ್ಸಿಗೆ ಒಳಗಾಗ್ತಿದ್ದಾರೆ. ಇದಕ್ಕೆ ಮೂಲ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನೀವೆಲ್ಲ ಆಶ್ಚರ್ಯಕ್ಕೊಳಗಾಗ್ತೀರಾ, ಅದು ಏನೂ ಅಲ್ಲ, ಈ ಸೋಷಿಯಲ್ ಮೀಡಿಯಾ. ಒಂದು, ಈ ಸೋಷಿಯಲ್ ಮೀಡಿಯಾಯಿಂದ ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಿಮ್ಮ ಜೀವನವನ್ನ ಇನ್ನೊಬ್ಬರ ಜೀವನದ ಜೊತೆಗೆ ಕಂಪೇರ್ ಮಾಡ್ಕೋತಿರ್ತೀರ. ಮತ್ತೆ ಆಶ್ಚರ್ಯ ಅಂತ ಹೇಳಿದ್ರೆ, ಈಗ ಅತಿ ಹೆಚ್ಚಾಗಿ ಟ್ರೆಂಡಿಂಗ್ ಅಲ್ಲಿ ಓಡ್ತಾ ಇರೋದು ಏನಪ್ಪಾ ಅಂತ ಹೇಳಿದ್ರೆ, ಜ್ಯೋತಿಷ್ಯ ಆಗಿರ್ಬೋದು, ಮತ್ತೆ ಈ ಟ್ಯಾರೋ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಮಗದೊಂದಾಗಿರ್ಬೋದು. ನಾಳೆ ಬಗ್ಗೆ ಏನು ಅನ್ನೋದನ್ನ ತಿಳ್ಕೊಳ್ಳೋದು ಎಲ್ರಿಗೂ ಕುತೂಹಲ ಇದ್ದೇ ಇರುತ್ತೆ. ಅದು ಎಲ್ಲರಿಗೂ ಇರತಕ್ಕಂತಹ ಸಹಜನೇ ಹೌದು. ಆದ್ರೆ ಮನುಷ್ಯನಲ್ಲಿ ಭಯ ಅನ್ನೋದು ಖಂಡಿತವಾಗ್ಲೂ ತನ್ನನ್ನ ತಾನು ತಿಂತಾ ಹೋಗುತ್ತೆ. ಯಾಕಂತ ಹೇಳಿದ್ರೆ ಹೇಳ್ತಾರಲ್ವಾ, ಜೋ ಡರ ಓ ಮರ ಅಂತ. ಯಾವಾಗ ಮನುಷ್ಯನಿಗೆ ಭಯ ಅನ್ನೋದು ಸೃಷ್ಟಿ ಆಗ್ತಾ ಹೋಗುತ್ತೆ, ಆತನನ್ನ ತಿಂತಾ ಹೋಗುತ್ತೆ. ಇನ್ನೊಂದೇನು ಹೇಳಿದ್ರೆ, ನಾವ್ ಯಾವಾಗ ಏನು ಬಗ್ಗೆ ಭಯ ಪಡ್ತೀವೋ ಅದನ್ನ ನಾವು ಮ್ಯಾನಿಫೆಸ್ಟ್ ಮಾಡ್ಬಿಡ್ತೀವಿ ಅಂತ. ಹಾಗಾಗಿ ಈ ಭಯದಿಂದ ಎಷ್ಟು ದೂರ ಉಳಿಲಿಕ್ಕೆ ಸಾಧ್ಯನೋ ಅಷ್ಟು ದೂರದಿಂದ ಇರೋದು. ಮತ್ತೇನೊಂದು ಏನಾಗುತ್ತೆ ಅಂತ ಹೇಳಿದ್ರೆ, ಮೊದ್ಲಾದ್ರೆ ಹೇಳೋರು ಇಗ್ನೋರೆನ್ಸ್ is bliss ಅಂತ. ಅಂತ ಹೇಳಿದ್ರೆ ನಮಗೆ ಯಾವ ವಿಷಯ ಎಷ್ಟು ಕಮ್ಮಿ ಗೊತ್ತಿರುತ್ತೋ ಅಷ್ಟು ನಾವು ನೆಮ್ಮದಿಯಾಗಿರಕ್ ಸಾಧ್ಯ. ಮೊದ್ಲಾದ್ರೆ ನಮ್ಗೆ ನ್ಯೂಸ್ ಅಂತ ಹೇಳಿದ್ರೆ 8 ಗಂಟೆಯಿಂದ 8:30 ತನಕ ಒಂದು ಚಾನೆಲ್ ಅಲ್ಲಿ ಬರೋದು. ಆವಾಗ ಮಾತ್ರ ಪ್ರಪಂಚದಾದ್ಯಂತ ಏನೇನ್ ನಡೀತಿದೆಯೋ ಆ ಅರ್ಧ ಗಂಟೆಯಲ್ಲಿ ಮಾತ್ರ ಗೊತ್ತಾಗ್ತಿತ್ತು. ಈಗ ಪ್ರತಿ ಕ್ಷಣ ಕ್ಷಣ ಏನಾಗ್ತಾ ಇದೆ, ಎಲ್ಲಿ ಏನಾಗ್ತಿದೆ, ಆ ಕಡೆ ಏನಾಗ್ತಿದೆ, ಇನ್ನೊಂದು ಜಾಗದಲ್ಲಿ ಏನಾಗ್ತಿದೆ, ಇನ್ನೊಂದು ಪ್ರಪಂಚದಲ್ಲಿ ಏನಾಗ್ತಿದೆ, ಈ ಎಲ್ಲ ಬೇಡದೇ ಇರ್ತಕ್ಕಂತಹ ಗಾರ್ಬೇಜ್ ನ್ಯೂಸ್ಗಳನ್ನ ನಮಗ್ ಬರ್ತಾ ಇದೆ. ಅದಲ್ಲದೆ ನೋಡಿ, ಎಷ್ಟೋ ಸತಿ ನಾವು ನಮ್ಗೆ ಎಲ್ಲೋ ಹೋಗ್ತೀವಿ, ಯಾವ್ದೊಂದು ಹೊಸ ಬಟ್ಟೆ ಹಾಕ್ತೀವಿ, ಅದೆಲ್ಲವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೋಬೇಕು ಅನ್ನೋ ಆಸೆ ಎಲ್ರಿಗೂ ಇದ್ದೇ ಇರುತ್ತೆ ಅಲ್ವಾ? ನಾವೇನೋ ಮಾಡಿದ್ವಿ, ಏನೋ ತಗೊಂಡ್ವಿ, ಏನೋ ಒಂದು ಯಾರೋ ನಮಗೆ ಲೈಕ್ ಕೊಟ್ಟರು, ಕಮೆಂಟ್ ಮಾಡಿದ್ರು ಅಂತ ಹೇಳಿದ್ರೆ ನಮ್ಗೆ ಗೊತ್ತಿಲ್ಲದ ಹಾಗೆ ಒಂದು ಥ್ರಿಲ್ ಬರುತ್ತೆ. ಆದ್ರೆ ಎಷ್ಟೋ ಜನ ಯಾವ ರೀತಿಯಲ್ಲಿ ಅದನ್ನ ನೋಡ್ತಾ ಇರ್ತಾರೆ ನೋಡಿ. ಈಗ ನಾನು ನಿಮ್ಗೆ ಒಂದು ಒಳ್ಳೆ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದು ಕೂಡ ಒಂದು ವೈಬ್ರೇಷನ್ ಅಲ್ವಾ? ನಾನು ನಿಮ್ಗೆ ಒಂದು ಒಳ್ಳೆ ಧೈರ್ಯ ಹೇಳ್ತಾ ಇದ್ದೀನಿ, ಅಥವಾ ನೀವು ಕೂಡ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಮಿಂದ ಕೂಡ ನನಗೆ ಎನರ್ಜಿ ಬರ್ತಾ ಇದೆ, ನನ್ನಿಂದ ಕೂಡ ನಿಮ್ಗೆ ಎನರ್ಜಿ ಹೋಗ್ತಾ ಇದೆ. ಸೊ ಎನರ್ಜಿ ಅನ್ನೋದು ಪ್ರತಿ ಆಲೋಚನೆಗೂ ಒಂದು ವೈಬ್ರೇಷನ್ ಇರುತ್ತೆ. ಆ ವೈಬ್ರೇಷನ್ಗೆ ರಿಯಾಲಿಟಿಯನ್ನು ಸೃಷ್ಟಿ ಮಾಡುವಂತ ಶಕ್ತಿ ಇರುತ್ತೆ. ಹಾಗಾಗಿ ನಮ್ಮ ಪ್ರತಿಯೊಂದು ಆಲೋಚನೆ ಕೂಡ ತುಂಬಾನೇ ಮುಖ್ಯ. ಅದಕ್ಕೆ ನಾನು ಹೇಳ್ತಾ ಇರ್ತೀನಲ್ವಾ, ಸದಾ ಸಕಾರಾತ್ಮಕ ಆಲೋಚನೆಗಳನ್ನ ಮಾಡಿ ಅಂತ. ಆದ್ರೆ ಕೆಲವೊಂದ್ಸತಿ ಯಾರಿಗೊಬ್ರಿಗೆ ಕೆಲ್ಸ ಹೋಗಿರುತ್ತೆ, ಮನೇಲಿ ಜಗಳ ಆಗಿರುತ್ತೆ, ಗಲಾಟೆ ಆಗಿರುತ್ತೆ. ಆಗ ಗಂಡ ಹೆಂಡತಿ ಫೋಟೋ ಹಾಕಿದ್ರೆ ಅಥವಾ ಎಲ್ಲೋ ಒಂದು ಟ್ರಿಪ್ಪಿಗೆ ಹೋಗ್ತೀವೋ ಏನ್ ಮಾಡ್ತೀವೋ ನಮ್ಗೆ ಗೊತ್ತಿರಲ್ಲ. ಆದ್ರೆ ನೋಡ್ತಕ್ಕಂಥವ್ರು ಯಾವ ದೃಷ್ಟಿಯಲ್ಲಿ ನೋಡ್ತಾರೆ ಅಂತ ನಮ್ಗೆ ಗೊತ್ತಿರತ್ತಾ? ಇಲ್ಲ. ಹಾಗಾಗಿ ಇಂತಹ ಒಂದು ಗೊತ್ತಿಲ್ಲದನ್ನ ಗೊತ್ತಿದ್ದು ಈ ನೆಗೆಟಿವಿಟಿಯನ್ನೆಲ್ಲ ನಾವು ನಮ್ಮ ಕಡೆ ಸೆಳೀತಾ ಇದ್ದೀವಿ. ಮತ್ತೆ ನೋಡಿ, future is not for us to see. ನೋಡಿ, ಹಿಂದೆ ಆಗಿದ್ದನ್ನ ಬದಲಾಯಿಸಲಿಕ್ಕೆ ಸಾಧ್ಯನಾ? ಖಂಡಿತವಾಗ್ಲೂ ಇಲ್ಲ. ಇವತ್ತಿನ ಸಮಯ ಈಗ ಈ ಸೆಕೆಂಡಿಗೆ ಮಾತ್ರ ನಾನು ರೆಸ್ಪಾನ್ಸಿಬಿಲಿಟಿ ತಗೊಳ್ಬಲ್ಲೆ. ಈ ನಿಮಿಷ ನಾನು ನಿಮ್ಮ ಹತ್ರ ಮಾತಾಡ್ತಿದ್ದೀನಿ ಅಂತ ಹೇಳಿದ್ರೆ ಮುಂದೆ ಇನ್ನೊಂದು 10 ನಿಮಿಷದಲ್ಲಿ ನನಗೇನಾಗತ್ತೆ ಅಂತ ಗೊತ್ತಿರಲ್ಲ ಅಲ್ವಾ? ಹಾಗಾಗಿ ಮುಂದೆ ಆಗೋದನ್ನ ಯಾರು ಗ್ಯಾರಂಟಿ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಎಷ್ಟೆಷ್ಟು ದೊಡ್ಡ ದೊಡ್ಡ ಆಸ್ಟ್ರಾಲಜರ್ಗಳಾಗಿರ್ಬಹುದು, ಎಷ್ಟು ದೊಡ್ಡ ವ್ಯಕ್ತಿಗಳಾಗಿರ್ಬೋದು, ಅಥವಾ ಸೈಕಿಕ್ ರೀಡರ್ಸ್ ಆಗಿರ್ಬೋದು, ಕೋವಿಡ್ ಬರೋದನ್ನ ನೋಡ್ಲಿಕ್ಕಾಯ್ತಾ? ಇಲ್ಲ. ಅಥವಾ ಮುಂದೆ ಏನಾಗತ್ತೆ, ಹೀಗೆ ಸುನಾಮಿ ಯಾಕೆ ಬಂತು, ಅಥವಾ ಈ ಭೂಕಂಪ ಯಾಕಾಯ್ತು, ಇದನ್ನೆಲ್ಲ ಹೇಳಲಿಕ್ಕೆ ಸಾಧ್ಯನಾ? ಇಲ್ಲ ಅಲ್ವಾ? ಹಾಗಾಗಿ ಯಾವುದು ಏನಾಗತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ಈ ಭಯ, ಆತಂಕ ಬೇಡ, ಈ ಕಂಪ್ಯಾರಿಸನ್ ಬೇಡ. ಆದಷ್ಟುವೇ ಸೋಷಿಯಲ್ ಮೀಡಿಯಾನೂ ಅಷ್ಟೇ ನಿಮಗೆ ಯಾವುದು ಮೋಟಿವೇಶನ್ ಅನ್ನ ತರುತ್ತೆ, ಒಂದು ಸಕಾರಾತ್ಮಕ ಆಲೋಚನೆ ಆಗಿರ್ಬೋದು, ಒಂದು ಯೋಗ ಮಾಡೋದಾಗಿರ್ಬೋದು, ಜಿಮ್ ಮಾಡೋದಾಗಿರ್ಬೋದು, ಸದಾ ಪಾಸಿಟಿವ್ ಆಗಿರೋದನ್ನಾಗಿರ್ಬೋದು, ಇದನ್ನ ನೋಡ್ತಾ ಇರಿ. ಕೆಲವು ವಿಷಯಗಳು ನಮಗೆ ಬೇಡದೇ ಇರೋದನ್ನ ಅತಿಯಾಗಿ ಹೆಚ್ಚಾಗಿ ತಿಳ್ಕೊಂಡಷ್ಟು ನಮ್ಮ ಮನಸ್ಸಿನ ನೆಮ್ಮದಿ ಹಾಳಾಗ್ತಾ ಹೋಗುತ್ತೆ, ನಮ್ಮ ಆಲೋಚನೆಗಳು ಆ ಕಡೆ ಈ ಕಡೆ ಹೋಗ್ತಾ ಹೋಗುತ್ತೆ. ದಯವಿಟ್ಟು ಮುಂದೆ ಏನಾಗತ್ತಪ್ಪ, ಮುಂದೆ ನನ್ನ ಜೀವನ ಏನು ಅನ್ನೋದ್ರ ಬಗ್ಗೆ ಯೋಚನೆಯನ್ನು ಬಿಟ್ಟು ಈ ಸೆಕೆಂಡ್ ನನ್ನದಾಗಿದೆ, ಇದನ್ನ ನಾನು ಎಷ್ಟು ಫುಲ್ಲಾಗಿ ಇರಲಿ, ಎಷ್ಟು ಎಂಜಾಯ್ ಮಾಡಲಿಕ್ಕೆ ಸಾಧ್ಯ, ನಾನೇನು ಮಾಡಬಲ್ಲೆ, ಒಬ್ಬರ ಜೀವನದಲ್ಲಿ ಡಿಫ್ರೆನ್ಸನ್ನು ತರಲಿಕ್ಕೆ ಅನ್ನೋ ಯೋಚನೆಯನ್ನ ಮಾಡ್ತಾ ಹೋಗಿ ಹೊರತು ಹಿಂದೆ ಆಗಿದ್ದನ್ನ ಕೂತ್ಕೊಂಡು ಅಥವಾ ಮುಂದೆ ಏನಾಗತ್ತಪ್ಪ ಅನ್ನೋದ್ರ ಬಗ್ಗೆ ಬಿಟ್ಟು ಈ ಸೆಕೆಂಡನ್ನ ಎಂಜಾಯ್ ಮಾಡ್ರಿ ಕಣ್ರಿ. ಅಥವಾ ಒಂದು ಒಳ್ಳೆ ವಿಷಯವನ್ನ ನೋಡಿ, ಅಥವಾ ಒಂದು ಒಳ್ಳೆ ಬುಕ್ಕನ್ನು ಓದಿ, ಒಂದು ಒಳ್ಳೆ ಫ್ರೆಂಡ್ಸನ್ನ ಮೀಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಜೊತೆ ಕೂತ್ಕೊಂಡು ನಗ್ತಾ ನಗ್ತಾ ಮಾತಾಡಿ, ಮುಂದೆ ಆಗೋದು ಅಥವಾ ನಿಮ್ಮ ಲೈಫನ್ನು ಬೇರೆಯವರೊಟ್ಟಿಗೆ ಕಂಪೇರ್ ಮಾಡಿಕೊಂಡು ನಿಮ್ಮ ಜೀವನವನ್ನ ಹಾಳು ಮಾಡ್ಕೋಬೇಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ನಾನು ಮುಕ್ತಾಯಗೊಳಿಸಿದ್ದೀನಿ. ಧನ್ಯವಾದಗಳು.